ಮನೆಗಾಲಿ ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಯಾವುದೇ ಯೂಟ್ಯೂಬಲ್ಲಿ ಯಾರೋ ಚೀಟಿ ಕೊಟ್ಟಾಲಿ ನಿಮ್ಮ ಮನೆ ಬಾಗಿಲು ಬಂದಾಲಿ ಒಂದೇ ಒಂದು ರೂಪಾಯಿ ದುರ್ಗಾಸ್ಥಳ ಕಡೆ ಅಂದ್ರೆ ಒಂದು ರೂಪಾಯಿ ಹಣನ ನಿಜವಾಗಿ ಒಂದು ರೂಪಾಯಿ ಹಣನ ಯಾರಿಗೆ ಕೊಡ್ತಕ್ಕಂಥದ್ದಿಲ್ಲ, ಕೊಡಬಾರ್ದು. ನೀವು ಕೂಡ ದುಡ್ಡಲ್ಲೇ, ನೀವು ಕೂಡ ಹಾಕಿ ದುಡ್ಡಲ್ಲೇ, ಕಾಣಿಕೆ ಡಬ್ಬಿ ದುಡ್ಡಲ್ಲೇ ನಾವು ಸ್ವಲ್ಪ ತಿಂದು ಬಡ ಸ್ವಲ್ಪ ಹಂಚಿ ಒಂದು ಸಣ್ಣ ಗುಡಿ ಕಟ್ಟಿನ ಗುಡಿ ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೇನ. ಚೆನ್ನಾಗಿದೆಯಾ? ಹಾ, ದಯವಿಟ್ಟು ನೀವು ಪ್ರೀತಿ ಇದ್ರೆ ದುರ್ಗಾಸ್ಥಳ ಬಗ್ಗೆ ನಿಮ್ಗೆ ಅಭಿಮಾನ ಇದ್ರೆ, ದುರ್ಗಾಸ್ಥಳ ಅಂದ್ರೆ ಗಂಗಮ್ಮ ದುರ್ಗಮ್ಮ ಅಂತೇಳಿ, ಸ್ಥಳ ಅಂದ್ರೆ ಗಂಗಮ್ಮ ದುರ್ಗಮ್ಮ ಅಂತ. ಅದಕ್ಕೆ ದುರ್ಗಾಸ್ಥಳ ಕೃಪೆ ಅಂತ ನೀವು ಯೂಟ್ಯೂಬ್ ನೀವ್ಯಾರ ಬುಕ್ ಮೇಲೆ ಬರೆಯೋದಾದ್ರೆ, ಗಾಡಿ ಹಾಕೊಳ್ಳೋದಾದ್ರೆ, ಅಂಗಡಿ ಹಾಕೋದು ದುರ್ಗಾಸ್ಥಳ ಕೃಪೆ ಅಂತ ಹಾಕೊಂಡು ಸಾಕು, ಇಬ್ರು ಸೇರ್ಕೊಂತಾರೆ. ನಿಮಗೆ ಯಾರೋ ಒಂದು ರೂಪಾಯಿ ಮೋಸ ಮಾಡಿದ್ರೆ, ಹಬ್ಬದಲ್ಲಿ ನಿಮ್ಗೆ ಯಾರೋ ಮೋಸ ಮಾಡ್ತಕ್ಕಂಥವ್ರು ಇದ್ರೆ ಅವರ ಸೂಚನೆ ನಮಗೆ ಸ್ವಲ್ಪ ಕೊಡಬೇಕು. ಒಂದ್ ವೇಳೆ ಹಂಗೆ ಯಾರು ಕೊಡ್ಕೂಡ್ದು. ನಿಮಗೆ ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿಲ್ ತೋರಿಸಿ ಪ್ರೀತಿನ, ಕಾಣಿಕೆ ಡಬ್ಬಿಲ್ ನಿಮ್ಮ ಪ್ರೀತಿ ಇರಲಿ ಊಟಕ್ಕೆ ಅನ್ನ. ಆಮೇಲೆ ಗ್ಯಾಸ್ ತರ ಕಾಲ, ಸಿಲಿಂಡರ್ ತರ ಕಾಲ ಬಂದು ಏನೋ ಮಾಡ್ಕೋಬೇಡಿ, ನಾವು ಮಾಡಿಸ್ತೀವಿ ವ್ಯವಸ್ಥೆನ. ಇಲ್ಲ ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ. ಸಾಧ್ಯವಾದ್ರೆ ದೇವ್ರ ಸೀರೆ ತರ ಬದಲು ಅದೇ ಅದೇ ರೇಟಿಗೆ ಅದೇ ನೂರು ಇನ್ನೂರಕ್ಕೂ ಸಿಗುತ್ತೆ, ಮಾಮೂಲಿ ಸ್ಯಾರಿ ತಂದ್ಕೊಡಿ. ಆಮೇಲೆ ಮತ್ತೆ ಮತ್ತೆ ಬರ್ಬೇಕಾ, ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿಯೇ ಕುಡಿಬೇಕಾ, ಕುರಿ ಕಡಿಬೇಕಾ ಅನ್ನೋ ಹುಚ್ಚು ಭ್ರಮೆ ಬಿಟ್ಬಿಡಿ. ಒಂದ್ ವೇಳೆ ಸಾಲ ಮಾಡಿ ಹೋಟ್ಲ್ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಕೆಲಸ ಮಾಡ್ತಕ್ಕಂಥ ಮರಿ ಕಡಿ ಹತ್ತಿಪ್ಪತ್ತು ಸಾವಿರ ಖರ್ಚು ಬರುತ್ತೆ. ಅದೇ ಹತ್ತಿಪ್ಪತ್ತು ಸಾವಿರದಲ್ಲಿ ನಿಮ್ಮನೆ ಜೀವನ ಮಾಡ್ಬೋದು, ತರಕಾರಿ ವ್ಯಾಪಾರ ಮಾಡ್ಕೊಂಡು. ಐದು ಸಾವಿರ ರೂಪಾಯಿ ತಂದು ಹಾಕೋ ಬದಲು ಬಡವರು ಸೊಪ್ಪು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಬೋದು ಅಂತ ಭಾವನೆ ನಾನು. ನೀವು ಹಂಗೆ ಮಾಡಿ. ಆಮೇಲೆ ನಿಮಗೆ ಬಿಕ್ಕಿ ಒಂದು ರೂಪಾಯಿ ಕೊಡಿ ಸಾಕು, ಒಂದೇ ರೂಪಾಯಿ ಆಗ್ತದ. ಯಾವ ದೇವರು ನಿಮಗೆ, ನಾವಂತೂ ದುರ್ಗಾ ಕಡೆಯಿಂದ ಒಂದು ರೂಪಾಯಿ ಇಸ್ಕೊಳಲ್ಲ. ಆಮೇಲೆ ಅಲ್ಲಿ ಹಿಂಗೆ ಕೊಟ್ಟೆ ಇಲ್ಲಿ ಹಿಂಗೆ ಕೊಟ್ಟೆ ಅಂತ ಬಂದು ಸುಳ್ಳು ಹೇಳಿ ನಾನು ನಂಬಲ್ಲ. ಯಾಕಂದ್ರೆ ಯಾವುದೇ ಊರಲ್ಲಿ ನನ್ನ ತಮ್ಮಂದ್ರಲ್ಲಿ ನಾನು ಬಂದು ಒಂದು ರೂಪಾಯಿ ಕೊಡ್ಕೊಡ್ದು, ನಾವು ಟೋಲೋಗು ಫ್ರೀ ಹೋಗಲ್ಲ. ಯಾರನ್ನ ಕೇಳಿ ನೋಡಿ, ನಾವೇ ಡ್ರೈವರ್, ನಾವೇ ಕಂಡಕ್ಟರ್, ಒಂದು ಟೋಲೋ ನಾವು ದುರ್ಗಾಸ್ಥಳ ಅಂತ ಹೇಳೋದೇ ಇಲ್ಲ. ಯಾಕಂದ್ರೆ ನಮ್ಗೆ ದೇವ್ರು ಸಿಕ್ಕಿತಿ ಅಂತೇಳಿ ನಾವು ದುರಾಂಕಾರ ಮಾಡಬಾರ್ದು ಅಂತ. ನೀವು ಕೊಡೋ ದುಡ್ಡು, ನೀವು ಕೊಡೋ ಹಣ ಸಾಕು ನಮಗೆ. ನಮ್ಮ ಸಾಲು ಇಲ್ಲ ಸೋಲು ಇಲ್ಲ ಅನ್ನೋದಾದ್ರೆ ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಒಂಬತ್ತು ಸರಿ ಬರ್ಬೇಕಾ, ಮೂರು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮೈ ಮೇಲೆ ಒಡವೆ ಹಾಕ್ಬೇಕಾ ಅನ್ನೋ ಹುಚ್ಚಿಲ್ಲ. ಮತ್ತೆ ಮರಿ ಕಡೆ ಕುರಿ ಕಡೆ ವ್ಯವಸ್ಥೆ ಇಲ್ಲಿಲ್ಲ. ಅದ್ರ ಬದಲು ನಿಮ್ಮ ಕೈಲಿ ಸಹಾಯ ಮಾಡಿ. ಯಾಕಂದ್ರೆ ಒಂದು ಒಬ್ಬ ಮರಿ ಕಡಿದ್ರೆ ಅವನಿಗೆ ಪಾತ್ರೆ ಸತ ಕೊಡಬೇಕು, ಎಣ್ಣೆ ಎಣ್ಣೆ ಕುಡಿದು ಪಾತ್ರೆ ಬಿಸಾಕ್ ಹೋಗ್ತಾನೆ, ಎಲ್ಲ ಬೇಜಾರಾಗಿದೆ. ನಾವು ಯಾರು ಅಡುಗೆ ಮಾಡ್ತೀವಿ ಅಂತ ಬಂದ್ರೆ ಗ್ಯಾಸ್ ಸಿಲಿಂಡರ್ ಕೊಡಬೇಕು, ಪಾತ್ರೆ ನಾವು ಲಾಸ್ಟಿಗೆ ಬಾಚ್ಕೋಬೇಕು. ಯಾರೋ ಜೋರು ಮಾಡಿದ್ರೆ ಕಂಪ್ಲೇಂಟ್ ಕೊಡೋದು ಜಾಸ್ತಿ, ನೀವಿಲ್ಲ ನಾನು ಮಾತಾಡೋದು ಜಾಸ್ತಿ, ಬ್ಯಾಡ್ ನೇಮ್ ಮಾಡೋದು ಜಾಸ್ತಿ, ಬ್ಯಾಡ್ ಬಗ್ಗೆ ಮಾಡೋದು ಜಾಸ್ತಿ. ಯಾರು ಕಂಡರ ಬಗ್ಗೆ ಮಾತಾಡ್ತೀರಿ, ನಿಮ್ಮ ಮನೆ ಒಳಗೆ ಬೇರೆ ಬಂದು ಹೋಗ್ತಾರೆ, ಹುಷಾರಾಗಿರಿ. ನೀವು ಕಂಡ ಮನೆ ಬಗ್ಗೆ ಬೇರೆ ಬಂದು ಹೋಗ್ತಾರೆ ಅನ್ನತ್ರ. ಇಲ್ಲಿ ಪವಾಡನೇ ಒಂದೇ ಒಂದು ಪವಾಡ, ಇಲ್ಲಿ ನಂಬಿಕೆ, ನಂಬಿಕೆ ದೊಡ್ಡ ಪವಾಡ. ಎರಡನೇದು ತೀರ್ಥ, ಮೂರನೇದಾಗಿರುತ್ತೆ ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಜಾತಿ ಗೀತಿ ಏನೂ ಇಲ್ಲ. ದೇವ್ರ ಫೋಟೋ ಇಟ್ಕೊಂಡು ಮನೆಗೆ ಉಂಡು ಉಂಡು ಮಲ್ಕೋಬೇಡಿ, ದುಡಿಯೋಕೆ ಹೋಗ್ರಿ. ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ ಕೊಡಿ, ದುಡಿಯೋ ತಾರಿ ಕೊಡಿ ಅಂತ. ನಿಮ್ಮ ಮಗ ನಿಮ್ಮ ಮಗ ಮಲೆ ಮಲಗಲೆ, ನಿಮ್ಮ ಮಗಳು ಮನೆ ಗೌರ್ಮೆಂಟ್ ಕೆಲಸ ಅವೆಲ್ಲ ನಮ್ಗೆ ಗೊತ್ತಿಲ್ಲ, ನೀವು ಕೇಳ್ಕೋಬೇಕು. ಅಲ್ಲಂತ ಕರೆಕ್ಟನಾ? ಗೌರ್ಮೆಂಟ್ ಕೆಲಸ ಸಿಕ್ಬೇಕು ಅಂದ್ರೆ ದೇವ್ರ ಕೇಳ್ಕೋಬೇಕು ನೀವು. ಮಗ ಮನೆ ಮಲಗೇನೆ ಅಂದ್ರೆ ಸೋಂಬೇರಿ ಆಡ್ತಾನೆ, ಚೆನ್ನಾಗಿ ಹಾಕಿರ್ತೀರಿ ನೀವು ಅಂತೇಳಿ. ಆಯ್ತಾ? ದುಡಿಯೋ ಶಕ್ತಿ ಕೊಡಿ ಅಂತ ಕೇಳಿ. ನಾಲ್ಕನೇದು ನಂಬಿಕೆ ಇದ್ರೆ ಅಂತ್ರ. ಇನ್ನ ನಿಮ್ಮ ಮನೆಗೆ ಮಾಟ ಆಗಿದೆ, ಮಂತ್ರ ಆಗಿದೆ, ಏನೋ ಆಗಿದೆ ಅಂತ ಅನ್ಸಿದ್ರೆ, ಇಲ್ಲ ಯಾರೋ ಕಿವಿಗೆ ಹೂವು ಹಾಕಿದ್ರೆ, ನೀವು ಇಕ್ಕೊಂಡಿದ್ರೆ, ನಮ್ಮಂತ ಯಾರು ಇಕ್ಕಿದ್ರೆ ಅದು ನಾವು ಜವಾಬ್ದಾರಲ್ಲ. ನಿಮಗೆ ಉದ್ಯೋಗ ಆಗಿದ್ರೆ ಆಯಾಸ ಎಲ್ಲ ಪಾಯಸ ಎಲ್ಲ ಒಂದು ತೇರ್ಕ ಕಟ್ಟಿ, ದನ ದನ ಹಾಕಿ ಒಂದು ತೇರ್ಕ ಕಟ್ಟಿ, ಒಂದು ವರ್ಷ ತೇರ್ಕ ಸಮಯ ಇರುತ್ತೆ ಅಂತ ಅರ್ಧೋಗತಕ್ಕ ಫೋಟೋ ಹೊಡೆದೋಗತಕ್ಕ. ಸಣ್ಣ ಅಂಗಡಿ ಸಣ್ಣ ಮನೆ ಆದ್ರೂ ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಅದು ಕ್ಯಾಶ್ ಕಲ್ಲಕ್ಕಲ್ಲ, ಗಡಿಯಾರ ಟಿವಿ ಇಟ್ಟಂಗೆ ಇಡಬೇಕು. ಇನ್ನ ದೊಡ್ಡ ಅಂಗಡಿ ದೊಡ್ಡ ಮನೆ ದೊಡ್ಡ ಫೋಟೋ ಹಾಕೊಳ್ಳಿ. ಇನ್ನು ಅವ್ರಿಗೆ ಗೊತ್ತಿರ್ತೀವಿ ವಾಹನಗಳು ಆಕ್ಸಿಡೆಂಟ್ ಆಗಲ್ಲ ಅಂತೇಳಿ. ನೀವು ಪೋಸ್ಟ್ ಹಾಕೊಂತೀರ, ಹಂಗೆ ಒಳಗಡೆ ಹಾಕೊಂಡ್ರೆ ಎರಡು ಕಡೆ ಕಾಣುತ್ತೆ ಅನ್ನೋದಾದ್ರೆ ನಾವು ನಮ್ಮ ಸಂಸ್ಕೃತಿ ಕಲ್ಲೇ ಮಣ್ಣು ದೇವರು ಒಂದು ದೇವ್ರು ಇರ್ಬೋದು ನಂಗೆ ಗೊತ್ತಿಲ್ಲ, ಗಾಳಿ ಇರ್ಬೋದು ಗೊತ್ತಿಲ್ಲ, ಯಾವುದೇ ಅನಾಹುತ ಆಗದೆ ಇರಲಿ ಅಂತ ಪೋಷ ಹಾಕೊಂಡ್ರೆ ಒಳಗೆ ಯಾವ್ದು ಕೆಟ್ಟ ಶಕ್ತಿ ಬರಲ್ಲ, ಹೊರಗಡೆ ಯಾವ್ದು ಕೆಟ್ಟ ಶಕ್ತಿ ಬೀಳಬಾರ್ದು ಅಂತ ಹೇಳಿ. ಇನ್ನು ಸಾಧ್ಯವಾದ್ರೆ ಸಣ್ಣ ಸಣ್ಣ ಬೈಕ್ ಕುಡಿಗೆ ಸಿಂಗಲ್ ಸ್ಟಿಕರ್ ಹಾಕೊಳ್ಳಿ. ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಅನ್ನದಾತರು ಸಾವಿರಾರು ಜನ, ಕೋಟ್ಯಾಂತರ ಜನ ಈ ದುರ್ಗಾಸ್ಥಳ ಬಗ್ಗೆ ಶೇರ್ ಮಾಡ್ತಾವ್ರೆ, ಲೈವ್ ಮಾಡ್ತಾವ್ರೆ, ಟಿವಿ ಹಾಕ್ತಾವ್ರೆ, ನಮ್ಗೆ ಹೊಟ್ಟೆ ತುಂಬ ದಾರಿ ಮಾಡ್ತಾವ್ರೆ, ನೀವು ಬರೀ ದಾರಿ ಹಾಕ್ತಾರೆ. ನೀವು ಸಾಧ್ಯವಾದ್ರೆ ಶೇರ್ ಮಾಡಿ ಕಂಡಮನೆ ಬಗ್ಗೋಣ ಬಂದು ಒಂದು ತೀರ್ಥ ಕೊಡಿ. ನಿಮ್ ರಿಕ್ವೆಸ್ಟ್ ಇಷ್ಟೇ. ಇವತ್ತು ಯಾರ್ಯಾರು ನಮಗೆ ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಸೀರೆ ತಂದು ಕೊಟ್ಟಿರಿ, ಕಾಂಕ್ರೀಟ್ ಡಬ್ಬ ಹೊಟ್ಟೆ ತುಂಬಿಸ್ತಾ ಇದೀರಾ, ತುಂಬಿಸಿದೀರಾ. ಮತ್ತೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂದ್ರೆ, ಎಷ್ಟೋ ಜನ ಭೂಮಿ ಮೇಲೆ ಪಬ್ಲಿಕ್ ಸರ್ವೆಂಟ್ ಇದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ಗೂ. ಉದಾಹರಣೆ, ಪೊಲೀಸರು ಇಲ್ಲ ಅಂದ್ರೆ ನಾವ್ ಇರಕ್ಕಾಗಲ್ಲ, ದೇಶಕ್ಕಾಗಲ್ಲ ಇರಕ್ಕಾಗಲ್ಲ, ರೈತರಿಲ್ಲ ನನ್ನಿಲ್ಲ, ಕೆ ಬಿ ಕೆಲಸ ಇರಲ್ಲ, ಕರೆಂಟ್ ಇರಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಇದ್ದಾರೆ, ಎಲ್ಲರೂ ಸೇರ್ಬೇಕು ಅಂತರ್ ಇಂಥವ್ರದಿಲ್ಲ. ಎಲ್ಲ ಯಾರ್ಯಾರು ಪಬ್ಲಿಕ್ ಸರ್ವೆಂಟು ಲೈವಲ್ಲಿ ಬರ್ದಾನೆ, ಟಿವಿ ಬರ್ದಾನೆ, ಜನಸೇವೆ ಮಾಡ್ತಕ್ಕಂಥ ಎಷ್ಟೆಷ್ಟೋ ಜನ ಮಹಾಪುರುಷ ಇದ್ದಾರೆ, ಎಲ್ಲರಿಗೂ ಸೇರ್ಸ್ಕೊಂತಾರೆ. ಜ್ವರ ಒಂದ್ಸರಿ ಅನ್ಬೇಡಣ ಅಂತಾರೆ ಅನ್ನೋಣ. ಇನ್ನ ಬೇರೆ ಏನ್ ಗೊತ್ತಾ, ಸಾಲ ಮಾಡ್ಕೊಂಡ್ ಬಂದೀವಿ ಅಂದ್ರೆ ದೇವ್ರ ತೀರ್ಸಲ್ಲ. ಇದೇ ಫಸ್ಟ್ ಬಂದೀವಿ ಅಂದ್ರೆ ಸನ್ಮಾನ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಹೋಗಿ ಬಂದೀವಿ ಅಂದ್ರೆ ಬಹುಮಾನ ಕೊಡೋಕ್ಕಾಗಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮನೆ ಬರೋಕ್ಕಾಗಲ್ಲ. ಇವೆಲ್ಲ ಬಿಟ್ಬಿಡ್ಬೇಕು ನೀವು ಹುಚ್ಚು ಕಲ್ಪನೆಗಳ. ಮನಸ್ಸಲ್ಲಿ ಒಂದು ಭಕ್ತಿ ಇರಲಿ, ಸಾಷ್ಟಾಂಗ ನಮಸ್ಕಾರ ಮಾಡಿ, ಗಂಡ್ಮಕ್ಳು ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದೀನಂತೆ, ತೇರ್ ತಗೊಂಡೋಗಿ ಶಾಂತಿಯಿಂದ ಇರಿ, ತಾಳ್ಮೆಯಿಂದ ಇರಿ. ಈ ತಲೆಕೆಟ್ಟಿರೋ ದೇವಸ್ಥಾನಕ್ಕೆ ಬರಬೇಡಿ. ನಮ್ಮ ದೇವಸ್ಥಾನಕ್ಕೆ ಅಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಬರಬೇಡಿ, ಕಾರ್ ಕೊಳೆ ಆಗುತ್ತೆ ಅಂದ್ರೆ ಬರ್ಬೇಡ್ರಪ್ಪ. ಮೊನ್ನೆ ಬೇರೆ ಬಂದು ಕಾರ್ ಕೊಳೆ ಆಗುತ್ತೆ ನೋಡಿ ಅಂತಾನೆ, ನಾವು ಕಾರ್ ತಗೊಂಬರಕ್ಕಾಗಲ್ಲ ಆತಾ. ಇಲ್ಲಿ ದೇವ್ರ ಆಟ ನಮ್ದಲ್ಲ, ಒಂದು ಹಳ್ಳದ ಆಟಿಕೆ ಮರಕ್ಕಾಗಲ್ಲ ಅಂದ್ರೆ ದೇವ್ರಿಗೆ ಎಲ್ಲ ಈಸಿ ಕೊಟ್ರೆ ಎಲ್ಲ ಟೈಲ್ಸ್ ಕಲ್ಲು ಯಾವ್ದಾರು ಕಾಲ್ ನಾವು ಯಾರಿಗೂ ಗೊತ್ತಾಗಿಲ್ಲ ನಿಮಗೆ. ಸಗಣಿ ಬೋರ್ಡ್ ಹಾಕಿದ್ರೆ ಹೆಣ್ಮಕ್ಳು ಬೆಳೆಯೋಕ್ಕಾಗಲ್ಲ ಅಂತ ಟೈಲ್ಸ್ ಕಲ್ಲು ಇರಲೇಬೇಕು. ಅಥವಾ ನಮ್ಮ ಗಂಡು ಮಕ್ಳಿಗೆ ತಲೆಗೆ ಬಣ್ಣ ಹಾಕಿ ಬೆಸ ಹೊಡೆಯಲ್ಲ. ಇನ್ನು ಮಳೆ ಬರ್ಲಿಂದ ಯಾರು ಕೇಳೋದೇ ಇಲ್ಲ, ಮಳೆ ಬರ್ಲಿಂದ ಯಾರು ಕೇಳೇ ಇಲ್ಲ ಒಬ್ರುವೆ. ಎಲ್ಲೋ ಒಬ್ರು ಯಾರು ಚಿತ್ರದುರ್ಗದ ಬಂದು ಬಂದು ಕೇಳ ಮಳೆ ಬರ್ಲಿ ಅಂತ. ಇನ್ನೆಲ್ಲ ಕೇಳೋದು ಒಂದೇ, ಅರ್ಧ ಬರ್ಧ ಮನೆ ಕಟ್ಟೀನಿ ಅಂತ. ಕೋಟಿ ಮನೆ ಕಟ್ಟರೆ ಯಾವನ ಮನೆಯೊಳಗೆ ಉಣಲ್ಲ, ಕೋಟಿ ಕಾರ್ ತಗೊಂಬಂದ್ರೆ ಯಾವನ ಕಾರೊಳ ಸಹ ಎಣ್ಣೆ ತಗೊಂಬರಲ್ಲ. ಉಣದ ಆರಡೆ ಮಾಡಿ ಗುಂಡಿಗೆ ಈಗಲೇ ದೊಡ್ಡ ಸಿಟಿ ಶುರು ಆಗಿದೆ, ಬರ್ನು ಪೂಜ್ಬೇಕಲ್ಲ ಅಂತ. ಅಪ್ಪ ಅಮ್ಮನ ಗುಡ್ಡೆ ಬಿದ್ರೆ ಪೂಜ್ಬೇಕಲ್ಲ ಅಂತ ಅಲ್ಲೇ ಬರ್ನಾಗೋಯ್ತಿ. ಈಗದೇಪ್ಪ ಮಾಡ್ರಪ್ಪ ಯಾರು ಮಾಡೋ ರಂಗೋಲಿ ಬೆಳಿಬೇಕು, ಮೈನ್ ಸೊಪ್ಪು ಕಟ್ಬೇಕು ನಮ್ಮ ಹುಡುಗರು. ಸಿಂಪಲ್, ಈಗ ಕೇಕ್ ಕಟ್ ಮಾಡಿ ಡಗ ಡಗ ಅಂತ ಹನ್ನೆರಡು ರಾತ್ರಿ ಎಣ್ಣೆ ಹೊಡೆದು ಕಣ್ಣ ಬನ್ನಿ ಬಾಟ್ಲಿ ಎಸೆದು ನಮ್ಮ ಹೆಣ್ಮಕ್ಳು ಸೆಲ್ಫಿ ಹೊಡ್ಕೊಳ್ಳೋದು. ಇದೇ ಇದೇ ಕಲ್ತಿರೋದಲ್ಲ. ನಿಮ್ಮ ಮಕ್ಕಳು ಬರ್ತಡೇ ಮಾಡೋ ದಿವಸ, ನಿಮ್ಮ ಹುಟ್ಟುಹಬ್ಬ ಮಾಡೋ ದಿವಸ ನೀವೇನು ಕೇಕ್ ಕಟ್ ಮಾಡೋ ಬದಲು ನಿಮ್ಮ ಅಕ್ಕಪಕ್ಕ ಅಂದಾಶ್ರಮದಲ್ಲಿ ಇಲ್ಲ ನಿಮ್ಮ ಅಕ್ಕಪಕ್ಕ ಊರುಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ತುಂಬಾ ಬಡವರು ಮನೆಯಿಂದಲೇ ಸೀಟ್ ಇದ್ದಾರೆ, ಅವ್ರಿಗೆ ಎರಡು ಸೀಟ್ ಕೊಡಿಸಿ. ನಿಮ್ಮ ಮಕ್ಕಳು ಹುಟ್ಟೋ ಪ್ರಯುಕ್ತ, ನಿಮ್ಮ ಹುಟ್ಟೋ ಪ್ರಯುಕ್ತ ಎರಡೆರಡು ಸೀರೆ ಕೊಡಿ, ಎರಡೆರಡು ಸೀಟ್ ಕೊಡಿಸಿ ಬದುಕಿ ಅಂತಾರೆ. ಇಲ್ಲ ಅಂದಾಶ್ರಮಕ್ಕೆ ಹೋಗಿ ಬಟ್ಟೆ ಕೊಡಿಸಿ. ರಸ್ತೆಗೆ ಕೈ ಇಲ್ದಾರೆ ಕಾಲಿಂದ ಮಲಗಿರ್ತಾರೆ, ಅವ್ರಿಗೊಂದು ಬೆಡ್ಶೀಟ್ ಹಚ್ಚಿ. ಈಗ ಯಾರ ಮಗಾರ ಕೇಳಿ, ಸಣ್ಣ ಸಣ್ಣ ಮನೇಲಿ ಅವ್ರು ಊಟಕ್ಕಿಲ್ಲ ಪರವಾಗಿಲ್ಲ, ಹಿಂಗಡೆ ಒಂದು ಬಲೂನ್ ಊದಿ, ಇವ್ ಮೊನ್ನೆ ಮಾಡ್ಕೊಂಡಿದ್ದೆ ಬಲೂನ್ ಊದಿ ಹಿಂಗಡೆ ಒಂದು ಬೆಡ್ಶೀಟ್ ಹಾಕೊಂಡು ಒಂದು ಕೇಕ್ ಇಟ್ಕೊಂಡು ಚೇರ್ ಕೂತಾರೆ. ಅದೇನೋ ಬರೀ ಈಗ ಹೊಡಿತಾರೆ, ಏನೋ ಗೊತ್ತಾಗಲ್ಲ, ಏನೋ ಹೊಡಿತಾರೆ ಹಿಂಗೆ ಗುಸು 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 ಅಂತ ಬೆಂಕಿ ಎತ್ಕೊಂಡು ಬಾಯ್ ಬಿಡ್ಕೊಂತಾರೆ. ನಮ್ಮ ಮಗಳು ಭಾಳ ಒಳ್ಳೆ ಬೆಂಕಿ ಎತ್ಕೊಂಡ್ಬಿಟ್ಟಿದ್ದೆ ಅಂತಾರೆ. ಯಾವಾಗ ಬೆಂಕಿ ಎತ್ತಕ್ಕೆ ಮುಂಚೆ ಹೇಳಲ್ಲ, ಬೆಂಕಿ ಎತ್ತ ಮೇಲೆ. ಅದೇ ಯಾಕೆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಬರಲ್ಲ? ಎಲ್ಲ ಸಂಸ್ಕೃತಿ ಬದಲು ಮಾಡಿ ಕೇಕ್ ಕಟ್ ಮಾಡಿ ಹುಚ್ಚಿಡ್ಬಿಟ್ಟಿದೆ ನಮಗೆಲ್ಲ. ಅಪ್ಪ ಅಮ್ಮನ ಕರೆಯಲ್ಲ, ಅತ್ತೆ ಮಾವನ್ ಕರೆಯಲ್ಲ, ಅಣ್ಣ ತಮ್ಮಳು ಕರೆಯಲ್ಲ, ಪಕ್ಕ ಮನೆ ಕರೆದು ಒಂದು ಸೆಲ್ಫಿ ಹೊಡ್ಕೊಂಡ್ಬಿಟ್ರೆ ನಿಮ್ಗೆ ಊಟ ಬಾಬಿಡುತ್ತಲ್ಲ. ಇದೇ ಮಾಡೋ ಬದಲು ನೆಕ್ಸ್ಟ್ ಏನು ಮಾಡ್ತೀರಾ ಅಂದ್ರೆ ದಯವಿಟ್ಟು ಏನು ಮಾಡ್ತೀರಾ, ಪಟಾಕಿ ಹೊಡೆಯೋ ಬದಲು ಊರಿಗೆ ಬೋರ್ ಹಾಸ್ಕೊಳ್ಳಿ.
ನಿಮ್ಮ ಜೋರಾಗಿ ಕೇಕ್ ಕಟ್ ಮಾಡೋ ಬದಲು ಊರಿಗೆ ಯಾರಿಗಾರು ಎರಡು ಸೀಟ್ ಕೊಡಿಸಿ, ಇಲ್ಲ ಅಂದಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಹೋಗಿ ಬಟ್ಟೆ ಕೊಡಿಸಿ. ಮಾಡ್ತೀರಾ ಮಾಡಲ್ವಾ?
ನೋಡಿ ಸರ್.
ಹಾ, ನೀವು ಸ್ವಲ್ಪ ಸೇರಿ ತಿನ್ನ ಅನ್ನ ಸಿಗಲ್ಲ, ಕುಡಿಯೋ ನೀರು ಸಿಗಲ್ಲ, ಭೂಮಿ ಮೇಲೆ ಮೂರೇ ಮೂರು ವಸ್ತು ಸಿಗಲ್ಲ. ಒಂದು ತಾಯಿ ತಂದೆ, ಎರಡು ಕುಡಿಯೋ ನೀರು, ತಿನ್ನ ಅನ್ನ. ಆತಾ? ಆಮೇಲೆ ಇನ್ನೊಂದಿದೆ ಮುಖ್ಯ, ಅದು ಸಮಯ. ಸಮಯ ವೇಸ್ಟ್ ಮಾಡ್ತೀರಾ ಕಂಡ ಬಗ್ಗೆ ಮಾತಾಡ್ಕೊಂಡು, ಅದು ಸಿಗಲ್ಲ. ಆತಾ? ಮೂರೇ ಮೂರು ಡಿಗ್ರಿ ಓದಿಸಿ ನಿಮ್ಮ ಮಕ್ಕಳಿಗೆ, ಮೂರು ಡಿಗ್ರಿ ಕಲಿಸಿ, ಮೂರು ತತ್ವ ಕಲಿಸಿ. ಒಂದು ತಾಯಿ ತಂದೆ ಅಂದ್ರೆ ಏನು ಅಂತ ನೀವು ಯಾವ ಮೀಡಿಯಂ ಸ್ಕೂಲಾರ ಓದ್ಸರಪ್ಪ. ಆ ಒಂದು ತಾಯಿ ತಂದೆ ಏನಾದ್ರು ಏನು ಅಂತ, ಎರಡನೇದು ಕಂಡರ ಬಗ್ಗೆ ಮಾತಾಡಬಾರ್ದು, ಮೂರನೇ ಆಸೆ ಕಾಸೆ ಕಲಿಸಿ. ಅಥವಾ ಈಗೆಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಓದಬೇಕು, ಬಳೆ ಹಾಕಣಂಗಿಲ್ಲ, ಕುಂಕುಮ ಹಾಕಂಗಿಲ್ಲ, ಅಪ್ಪಮ್ಮ ಸಾಕಂಗಿಲ್ಲ ಅಂತ ಹೇಳ್ಕೊಡ್ತಾರೆ. ನೀವು ಅದನ್ನೇ ಮಾಡ್ಕೊಳ್ಳಿ. ಆಯ್ತಾ? ಎಲ್ಲಿ ನಿಮಗೆ ತತ್ವ ಹೇಳ್ಕೊಡ್ತಾರೆ, ಎಲ್ಲಿ ನೀವು ತಾಯಿ ತಂದೆ ಹೇಳ್ಕೊಡ್ತಾರೆ, ಎಲ್ಲಿ ನಿಮ್ಮ ಸಂಸ್ಕೃತಿ ಬೆಳೆಸ್ತಾರೆ, ಆ ಶಾಲೆ ನಿಮ್ಮ ಮಕ್ಕಳು ಕಳಿಸಿ. ಇದೇ ನೀವು ರಿಕ್ವೆಸ್ಟ್. ಈಗ ಸಾಕಷ್ಟು ಬರ್ತಾರೆ ಇಲ್ಲಿ, ಬಳೆ ಹಾಕಣಂಗಿಲ್ಲ ಅಂತ ಟ್ಯಾಟ್ ಹಾಕೊಂಡಿರ್ತಾರೆ, ಬೈಯಂಗಿಲ್ಲ. ಅಲ್ಲ ಅಂತರ ಹಾಕಣಂಗಿಲ್ಲ, ಇಲ್ಲಿ ಬಟ್ಟೆ ಹಾಕೊಂಡಿರ್ತಾರೆ, ಬೈಯಂಗಿಲ್ಲ. ಈಗೆಲ್ಲ ಕಾಲ ಬದಲಾಗಿಲ್ಲಪ್ಪ, ಜನ ಬದಲಾಯಿದಿರಿ, ನೀವೆಲ್ಲ ಬದಲಾಗ್ತೀರಿ. ಇನ್ನು ಸ್ವಲ್ಪ ಸೇರಿ ಏನ್ ಸಿಗಲ್ಲ, ಏನ್ ಸಿಗಲ್ಲ?
ಅನ್ನ, ನೀರು, ತಂದೆ ತಾಯಿ.
ಆ ಯಾವ ಸ್ಕೂಲಲ್ಲೂ, ಯಾವ ಡಿಪಾರ್ಟ್ಮೆಂಟಲ್ಲೂ, ಯಾವ ಟಿ ವಿಲ್ವೇ, ಯಾವ ಸಂಸ್ಥೆಯಲ್ವೇ, ಯಾವ ಸಂಘದಲ್ವೇ, ಯಾವ ಫಂಕ್ಷನ್ಗೂ ರೈತರಾಗ್ರಿ ಅಂತ ಹೇಳ್ಕೊಡಲ್ಲ. ಏನಾಗ್ರಿ? ಆ ದೊಡ್ಡರಾಗ್ರಿ ಅಂತ ಹೇಳ್ಕೊಡ್ತಾರೆ, ದೊಡ್ಡರಾದ್ಮೇಲೆ ಬಂದು ಹೊಡಿತಾರೆ. ಆತ ಹತ್ರ ಇನ್ನೊಮ್ಮೆ ಹೇಳ್ತೀನಿ, ನಂಬಿಕೆ ಇದ್ರೆ ಯಾವ ದೇವರು ಒಂಬತ್ತು ಸಾವಿರ ನಂಬಿಕೆ ಇದ್ರೆ ದೇವಸ್ಥಾನಕ್ಕೆ ಬನ್ನಿ, ತಾಳ್ಮೆಯಿಂದ ಮನೆಗೆ ಹೋಗಿ ನೆಗೆಟ್ ಕೇಳಿ. ಇಲ್ಲಿ ಪವಾಡನೆ ತೀರ್ಥ. ಎರಡನೇದು ನಂಬಿಕೆ, ಮೂರನೇದು ಮನೆಯ ಗಡಿಯಾರ, ಟಿವಿ ಟೈಮ್ ಫೋಟೋ ಸ್ಟಿಕ್ಕರ್ ಇಟ್ಕೊಳ್ಳಿ, ಪರವಾಗಿಲ್ಲ. ಮುಟ್ಟಿ ಕೆಲ್ಸಕ್ಕೋಗಿ ಹುಣ್ಣು ಮಂಕಬೇಡಿ. ನಾಲ್ಕನೇದು ಮೈ ಮೇಲೆ ಅಂತರ, ತಡೆಗಿಡೆ ಆಗಿದ್ರೆ ಕಟ್ಲಾಗಿದ್ರೆ ಅಲ್ಲಿ ಕಟ್ಲೆಕಾಯಿ ತೀರ್ಥಕಾಯಿ ಅಂತ ಕೊಡ್ತೀವಿ. ನಂಬಿಕೆ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ದನ ಕಟ್ಟ ಜಾಗ ಕಟ್ಟಿ ತೀರ್ಥ ಉಗ್ಗಿ, ಗಾಡಿಗಳು ಸ್ಟಿಕ್ಕರ್ ಹಾಕೊಳ್ಳಿ ಎರಡು ಕಡೆಯಿಂದ ಯಾವುದೇ, ಯಾಕಂದ್ರೆ ಮರಡಗೆ ಗಿಡಗೆ ಎಲ್ಲ ಇರ್ತೀರಿ, ಯಾವ್ದೋ ದೆವ್ ಬಂತು ಗಾಳಿ ಬಂತು ಅಂತೀರಿ, ಮಕ್ಕಳು ಮರಿ ಇರ್ತಾರೆ, ಹ್ಯಾಂಡಿಕ್ಯಾಪ್ ಪೇಷಂಟ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಬಾಣ್ತಿ ಬಸ್ ಏನೋ ಆಗದೆ ಇರ್ಲಿ ಅಂತ ಸಣ್ಣ ಸಣ್ಣ ಬೈಕ್ ಸಿಂಗಲ್ ಹಾಕೊಳ್ಳಿ, ಸಾಧ್ಯವಾದ್ರೆ ಶೇರ್ ಮಾಡಿ, ಸಾಧ್ಯವಾದ್ರೆ ಸ್ಟಿಕ್ಕರ್ ಕೊಡಿ. ನೋಡಿದ್ರಿ ಈಗ ಒಂದು ಮಗು ಹೋಗ್ತಿತ್ತು, ಯಾರ ಬೇರೆ ತಿಂದ್ಬಿಟ್ಟು ಚೆನ್ನಾಗಿ ಒಮ್ಮ ಆರಾಮಾಗಿ ಸ್ಮಾರ್ಟ್ ಆಗಿದ್ದೀನಿ ಚೆನ್ನಾಗಿ ತಿಂದು ಅಮ್ಮ ಮುಟ್ಟಂಗೆ ಇಲ್ಲ, ಅಜ್ಜಿ ಕರ್ಕೊಂಬತ್ತಾಳ ಮಗವ, ಅಳುತ್ತೆ ಮಗ ಅಳುತ್ತೆ ಮಗ ಅಂತ ಮಂತ್ರ ಕಳಿಸಿ ಸೀರೆ ಕೊಟ್ಟು ಕಳಿಸಿ ಹೇಳ್ದ ಕೇಳ್ದೆ ಎಲ್ಲದ್ರು ಎಲ್ಲಿ ಹೋದ್ರು ಇದಾರ? ಹಾ ಇದ್ದಾರೆ. ಹೇಳಿ ಕರೆಕ್ಟ್ ಸರಿಯಮ್ಮ, ಹೆಂಗ್ ಬೇಕಂಗ್ ತಿನ್ಬೇಡಿ ಅಂತ ಹೇಳಿ ನಾನು ಬೈದೀನಿ, ಅಕ್ಕ ಬಂದು ಅದನ್ನು ಕೊಟ್ಟಿನಿ. ಯಾಕೆ ಅಂದ್ರೆ ಮಕ್ಕಳ ಬಗ್ಗೆ ಎಚ್ಚರವಿರ್ಲಿ, ಯಾಕೆ ಮಗು ಹೊಟ್ಟೆ ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಮಗು ಹೇಳಲ್ಲ. ಅರ್ಥ ಆಗ್ತದಾ? ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಗಮನವಿರ್ಲಿ. ಸಾರ್ ಸಾರಿ ಹೇಳ್ತೀನಿ, ಕರೆಂಟ್ ಇರುತ್ತೆ, ಮನೆಗೆ ಮೊಬೈಲ್ ಇರ್ತವೆ. ಸಾಧ್ಯವಾದ ನೋಡಿ ಈಗೆಲ್ಲ ಏನಾಗ್ಬಿಟ್ಟಿದೆ, ಮಕ್ಕಳು ಮೊಬೈಲ್ ಎಲ್ಲರೂ ಊಟ ಮಾಡಲ್ಲ. ನಮ್ಮ ಹೆಣ್ಮಕ್ಳು ಸೀರಿಯಲ್ ಹೋದ್ರೆ ಗಂಡ ಕಡೆಗೆ ತಿರ್ಗಿ ನೋಡಲ್ಲ, ನಮ್ಮ ಹುಡುಗರು ಹೆಣ್ಣಿಲ್ದೆ ಹೋದ್ರೆ ಹೆಂಡತಿ ಕಡೆ ತಿರ್ಗಿ ನೋಡಲ್ಲ. ಹಂಗ ಆ ತರ ಕಾಲ ಬಂದ್ಬಿಡಿ, ಕಾಲ ಬಂದಿಲ್ಲ, ಜನ ಚೇಂಜ್ ಆಗ್ಯಾರ ಈಗ. ಆಯ್ತಾ? ವರ್ಷ ಎಲ್ಲ ಮೊಬೈಲ್ ನೋಡಕ್ಕೆ ಎಲ್ಲ ಮಗು ಹತ್ರ ಮೊಬೈಲ್ ಕೊಟ್ಬಿಡೋದು, ಈ ಎರಡು ತಿಂಗಳು ಪ್ರಾಣ ತಿಂದ್ಬಿಟ್ರು ನಮ್ಮನ್ನ. ಪಾಸ್ ಆಗ್ತಾನ ಪಾಸ್ ಆಗ್ತಾನ, ಮಗಳು ಪಾಸ್ ಆದ್ರೆ ಅಂತಾರೆ, ಸೀರಿಯಲ್ ನೋಡಿರಿ ಅಂತ ಹೇಳಂಗಿಲ್ಲ.
ಮೊದಲಾಗಿಲ್ಲ ಅದ. ಕೊನೆಯದಾಗಿ ಅನ್ನ ಕೊಡ್ತೀನಿ, ದಯವಿಟ್ಟು ಯಾರು ಅನ್ನ ಎಸ್ತೋಗ್ಬೇಡಿ, ಬೇಕಾದ್ರೆ ತಗೊಳ್ಳಿ, ಬೇಡವ್ರು ಬಿಟ್ಟೋಗಿ. ಅಲ್ಲಿ ಪೇಪರ್ ಹಾಕಿ ನೀರನ್ನ ಕಮ್ಮಿ ಬಳಸಿ ಕೈ ತಕೊಳ್ಳಿ, ಕರೆಂಟ್ ಇರಲ್ಲ, ನೀರಿದೆ ಆಯ್ತಾ. ಆಮೇಲೆ ಹ್ಯಾಂಡಿಕ್ಯಾಪ್ ಪೇಷಂಟ್ ಅಲ್ಲೇ ಕೂತ್ಕೊಳ್ಳಿ, ಆ ಕಡೆ ಬಂದು ಪ್ರಸಾದ ಇಸ್ಕೊಳ್ಳಿ. ಮಗು ಮಗು ಇದೆ, ಪೇಷಂಟ್ ಇದ್ರೆ ಬಂದು ಹೇಳ್ಬಿಡಿ, ಯಾಕಂದ್ರೆ ನಿಮ್ ನಿಮ್ಮ ಆಸ್ತಿ ನಿಮ್ಮ ನಿಮ್ಮ ಮಕ್ಕಳಿಗೆ ಬರೆಯೋದು. ಕೊನೆಯದಾಗಿ ನಿಮ್ಗೆ ಗೊತ್ತಿರುತ್ತೆ ನಮ್ಮ ಮನೆ ಇದೆ ಅಂತ. ಇಲ್ಲೂ ನಲವತ್ತೆರಡು ಜನ ಹಾಕಿದ್ದು ನಾನು ಕೊರೋನಾ ಬಂದಾಗ, ಇಲ್ಲೇ ಉಳ್ಕೊಂಡ್ಬಿಟ್ರು. ಹದಿನೆಂಟು ಜನ ಹೆಣ್ಮಕ್ಳು ಉಳ್ಕೊಂಡಿದ್ರು, ಮಿಕ್ಕ ಗಂಡ್ಮಕ್ಳು ಕಲ್ಲೆತ್ ಬರ್ರಿ ಅಂದ್ರೆ ಎತ್ತಿರಲ್ಲ, ಗಂಡ್ಮಕ್ಳು ಹೆಣ್ಮಕ್ಳು ಪಾತ್ರೆ ಬಳಕ್ತಿರಲ್ಲ. ಯಾರ ಕಡೆ ಕೈ ನೋವು ಕಾಲು ನೋವು ಅಂದ್ರೆ ನಮ್ಮ ಆಂಟಿ ಅಂತಾರು. ಆಮೇಲೆ ಒಂದು ಅಜ್ಜಿ ಗಂಗಜ್ಜಿನ ಮಾಳಜ್ಜಿ ಗಂಗ ಏನೊಂದು ಅಜ್ಜಿ ಇತ್ತು, ಅಜ್ಜಿ ರೇಗಿಸ್ತಾ ಇದ್ ನಾವು, ಅಜ್ಜಿ ಯಾಕೆ ಬಂದಿ ಅಂತ. ಏ ನಮ್ಮ ನಂಗೆ ಕೆಮ್ಮುಕಪ್ಪ, ನಮ್ಮ ಮಕ್ಳಿಗೆ ಬರುತ್ತೆ ಅಂತ ಬಂದ್ಬಿಟ್ಟು ನೀನು ಅಜ್ಜಿ, ನಮ್ಮ ಮಕ್ಳು ಬಂದು ನಮ್ಮ ಮಕ್ಳು ಬಂದು ಪರವಾಗಿಲ್ಲ ಅಂತ ಇಲ್ಲಿ ಬಂದಿರಿ. ಇಂಥ ಕಳ್ಳರು ಬರ್ತಾರೆ ಎಲ್ಲ. ಮತ್ತೆ ಕೊರೋನಾ ಮುಗಿದ್ಮೇಲೆ ಎಲ್ಲ ಕರ್ಕೊಂಡು ಹೋದ್ರು ಅಪ್ಪ ಅಮ್ಮನ. ಯಾಕೆ ಅಣ್ಣ ಯಾಕೆ ಕರ್ಕೊಂಡೋದ್ರು?
ಎಲ್ಲ ಮುಗೀತು.
ಅಲ್ಲ, ಹೆಬ್ಬೆಟ್ ಹಾಕ್ಬೇಕಲ್ಲ ಅಪ್ಪ ಅಮ್ಮಗೆ ಮಕ್ಳಿಗೆ. ಅದಕ್ಕೆ ಹೋದ್ರು ಫೋನ್ ಕನ್ನಡ ಮಾತಾಡೋರು ಆಯ್ತಾ. ಹ್ಞೂ ತಂಗಿ.